ಸರ್ ನಮಸ್ತೆ. ಏನು ಕಾಣ್ತಿದೆ ತೆಂಗಿನ ತೋಟ? ನಾಲ್ಕು ಎಕರೆ ಹನ್ನೆರಡು ಕುಂಟೆ ಜಾಗ. ನಾಲ್ಕು ಎಕರೆ ಹನ್ನೆರಡು ಕುಂಟೆ, ಇನ್ನೂರೈವತ್ತು ತೆಂಗು ಬರ್ತದೆ. ಸುತ್ತ ಜಮೀನು ಸುತ್ತ ಟೀಕ್ ಮರಗಳಿವೆ. ಸುತ್ತ ಟೀಕ್ ಮರಗಳು, ಇನ್ನೂರೈವತ್ತು ತೆಂಗು. ಜಾಗದಲ್ಲಿ ಒಂದು ಬೋರು, ಒಂದು ಓಪನ್ ಬಾವಿ ಇದೆ. ಅಡಿಕೆ ಹಾಕಿದ್ದಾರೆ. ಅಡಿಕೆನೂ ಅಷ್ಟೇನು ಡೆವಲಪ್ಮೆಂಟ್ ಇಲ್ಲ. ತೆಂಗಿನ ಮರನೇ ಮೇನು. ಟೀಕ್ ಮರಗಳು ಚೆನ್ನಾಗಿದೆ. ನಿಮಗೆ ರಸ್ತೆಗೆ ಒಂದು ಇನ್ನೂರು ಅಡಿ ಬರ್ತದೆ. ಟಾರ್ ರೋಡಿಂದ ಜಾಗಕ್ಕೆ ಇನ್ನೂರು ಮೀಟ್ರ್ ಒಳಗೆ ಬರಬೇಕು. ಹನ್ನೆರಡು ಅಡಿ ರಸ್ತೆ, ಸರ್ಕಾರಿ ರಸ್ತೆ. ಆ ರಸ್ತೆಗಿರುವಂಥ ಈ ತೋಟ. ಜಾಗ ತುಂಬ ಚೆನ್ನಾಗಿದೆ. ಜಾಗ ಮಳವಳ್ಳಿ ತಾಲೂಕು ಸೇರ್ಪ ಮಳವಳ್ಳಿ ತಾಲೂಕಿಗೆ ಸೇರಿದಂಥ ಪ್ರಾಪರ್ಟಿ ಆಗಿದೆ. ಮಳವಳ್ಳಿ ತಾಲೂಕು ರಿಜಿಸ್ಟ್ರೇಷನ್ನು. ಒಂದು ಓಪನ್ ಬಾವಿ, ಒಂದು ರನ್ನಿಂಗ್ ಮೋಟ್ರು, ರನ್ನಿಂಗ್ ಬೋರ್ವೆಲ್ಲು, ಇನ್ನೂರೈವತ್ತು ತೆಂಗು, ಟೀಕ್ ಮರಗಳು. ಜಾಗ ತುಂಬ ಚೆನ್ನಾಗಿದೆ. ಈ ಜಾಗಕ್ಕೆ ಬೆಂಗಳೂರಿಂದ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಗೂರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಅಲ್ಗೂರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಎಲ್ಲ ಮರಗಳು ಫಲ ಬಿಡ್ತಾ ಇರುವಂಥ, ಫಸಲು ಬರುವಂಥ ಮರಗಳಿವೆ. ಟೀಕ್ಗಳು ಎಲ್ಲ ಎರಡೆರಡು ಅಡಿ ಬರ್ತವೆ ಮರಗಳು. ಒಂದೊಂದು ಮರಗಳು ಎರಡೆರಡು ಅಡಿ ಬರ್ತವೆ. ಜಾಗ ತುಂಬ ಚೆನ್ನಾಗಿದೆ. ಮಣ್ಣು ರೋಡ್ ಬರ್ತದೆ. ನಾನು ತೋಟದ ಮಧ್ಯದಲ್ಲಿದ್ದೀನಿ ಜಾಗದಲ್ಲಿ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ. ನಾಲ್ಕು ಎಕರೆ ಹನ್ನೆರಡು ಕುಂಟೆ.